ನಾನು ಸೌಮ್ಯ ಸತೀಶ್. ರಟ್ಟೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಮ್ಮೂರು ನಮ್ಮ ಕೆರೆ ಹಸ್ತಾಂತರ. ಕೆರೆಗಳ ನಿರ್ವಹಣೆ ಪ್ರತಿಯೊಬ್ಬರ ಜವಾಬ್ದಾರಿ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುದರ್ಶನ್ ಸುದ್ದಿ. ತಿಪಟೂರು ಗ್ರಾಮಗಳಲ್ಲಿರುವ ಕೆರೆಗಳ ನಿರ್ವಹಣೆ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಕೆರೆಗಳು ತುಂಬಿದರೆ ಅಂತರ್ಜಾಲ ಅಭಿವೃದ್ಧಿ ಆಗಲಿದೆ ಎಂದು ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುದರ್ಶನ್ ಹೇಳಿದರು. ತಾಲೂಕಿನ ಹೊನ್ನವಳ್ಳಿ ಹೋಬಳಿಯ ರಟ್ಟೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಗ್ರಾಮ ಪಂಚಾಯತ್ ಗ್ಯಾರಘಟ್ಟ ಹಾಗೂ ಕೆರೆ ಅಭಿವೃದ್ಧಿ ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪರಮ ಪೂಜ್ಯ ಪದ್ಮ ವಿಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಹೇಮಾವತಿ ವಿ ಹೆಗಡೆ ಅವರ ಶುಭ ಆಶೀರ್ವಾದಗಳೊಂದಿಗೆ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಅಡಿಯಲ್ಲಿ ಪುನಶ್ಚೇತನಗೊಳಿಸಲಾಗಿದೆ. ಏಳ್ನೂರ ನಲವತ್ತ ಆರನೇ ರಟ್ಟೇನಹಳ್ಳಿ ಕೆರೆ ಹಸ್ತಾಂತರ ಮತ್ತು ನಾಮಫಲಕ ಅನಾವರಣ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಘವು ಆರ್ಥಿಕವಾಗಿ ಹಿಂದುಳಿದವರನ್ನು ಸದೃಢ ಮಾಡುವುದರ ಮೂಲಕ ಸಮಾಜಕ್ಕೆ ಹಲವಾರು ಯೋಜನೆ ನೀಡುತ್ತಿರುವುದು ಶ್ಲಾಘನೀಯ ಬೆಳವಣಿಗೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಹದಿನಾಲ್ಕು ಲಕ್ಷದ ಇಪ್ಪತ್ತಾರು ಸಾವಿರ ರು ಅನುದಾನದಲ್ಲಿ ರಟ್ಟೇನಹಳ್ಳಿ ಗ್ರಾಮದ ಹದಿನೆಂಟು ಎಕರೆ ಪ್ರದೇಶದ ಕೆರೆ ಅಭಿವೃದ್ಧಿಗೊಂಡು ಹಸ್ತಾಂತರವಾಗಿದೆ. ನಿರ್ವಹಣೆ ಮುಖ್ಯವಾದದ್ದು, ಸಮುದಾಯದ ಪ್ರತಿಯೊಬ್ಬರು ಭಾಗಿಯಾಗಬೇಕು, ಯಾವುದೇ ಹಣ ಲೋಪವಾಗಬಾರದು, ಮೌಲ್ಯಯುಕ್ತ ಕಾರ್ಯಕ್ರಮವಾಗಿದೆ ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ತುಮಕೂರು ಜಿಲ್ಲಾ ನಿರ್ದೇಶಕರಾದ ಸತೀಶ್ ಸುವರ್ಣ ಮಾತನಾಡಿ, ಕಳೆದ ನಲವತ್ತೆರಡು ವರ್ಷಗಳಿಂದ ರಾಜ್ಯಾದ್ಯಂತ ನಮ್ಮ ಗ್ರಾಮ ಅಭಿವೃದ್ಧಿ ಯೋಜನೆ ಕಾರ್ಯನಿರ್ವಹಿಸುತ್ತಿದೆ. ಆರು ಲಕ್ಷದ ಐವತ್ತೆರಡು ಸಾವಿರ ಸ್ವಸಹಾಯ ಸಂಘಗಳು ನಮ್ಮಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಮೂರು ಕೋಟಿಯಷ್ಟು ಜನಸಂಖ್ಯೆಯನ್ನು ತಲುಪಿದ್ದೇವೆ. ಧರ್ಮಸ್ಥಳ ಸಂಘ ಸಾಲ ಕೊಡುವುದಿಲ್ಲ, ರಾಷ್ಟ್ರೀಕೃತ ಬ್ಯಾಂಕ್ ಮೂಲಕ ಸದಸ್ಯರಿಗೆ ಸಾಲ ಕೊಡುತ್ತಿದ್ದೇವೆ. ನಮ್ಮ ಗ್ರಾಮ ಅಭಿವೃದ್ಧಿ ಯೋಜನೆ ವತಿಯಿಂದ ಶುದ್ಧ ಕುಡಿಯುವ ನೀರು ಘಟಕ, ಶಾಲೆಗಳಿಗೆ ಬೆಂಚುಗಳು, ಸುಮಾರು ಅರವತ್ತೊಂಬತ್ತು ಸಾವಿರ ನಿರ್ಗತಿಕರಿಗೆ ಮಾಶಾಸನ, ಒಟ್ಟು ಎಪ್ಪತ್ತು ಕೋಟಿ ರೂಪಾಯಿ ನೀಡಿದ್ದೇವೆ. ಮನೆ ಇಲ್ಲದವರಿಗೆ ಮನೆ ಕೊಟ್ಟಿದ್ದೇವೆ. ಆಯುಷ್ಮಾನ್ ಯೋಜನೆ ಮೂಲಕ ಐದು ಲಕ್ಷದವರೆಗೆ ಆರೋಗ್ಯ ಸೌಲಭ್ಯ, ಸುಮಾರು ಒಂದೂವರೆ ಕೋಟಿ ಜನರಿಗೆ ಸೌಲಭ್ಯ ಒದಗಿಸಿ ಕೊಟ್ಟಿದ್ದೇವೆ. ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವ ಪ್ರಾಮಾಣಿಕ ಕೆಲಸವನ್ನು ಮಾಡುತ್ತಿದ್ದೇವೆ. ಬರಗಾಲ ಸಂದರ್ಭದಲ್ಲಿ ಟ್ಯಾಂಕರ್ಗಳ ಮೂಲಕ ನೀರು ನೀಡಿದ್ದೇವೆ. ಆದರೆ ಕೆರೆಗಳು ಅಭಿವೃದ್ಧಿಯಾದರೆ ಟ್ಯಾಂಕರ್ಗಳ ಮೂಲಕ ನೀರು ಕೊಡುವ ಅವಶ್ಯಕತೆ ಇಲ್ಲ. ಏಳ್ನೂರ ತೊಂಬತ್ತೆರಡು ಕೆರೆಗಳನ್ನು ರಾಜ್ಯಾದ್ಯಂತ ಅಭಿವೃದ್ಧಿಪಡಿಸಿದ್ದೇವೆ. ಜಿಲ್ಲೆಯಲ್ಲಿ ಅರವತ್ತು ಕೆರೆಗಳು, ತಾಲೂಕಿನಲ್ಲಿ ಎಂಟು ಕೆರೆಗಳು ಅಭಿವೃದ್ಧಿ ಮಾಡಲಾಗಿದೆ. ಪ್ರಾಣಿ ಪಕ್ಷಿಗಳು ಸೇರಿದಂತೆ ಎಲ್ಲ ಧರ್ಮದವರಿಗೂ ಕೂಡ ಅನುಕೂಲ ಆಗುತ್ತದೆ. ಕೆರೆಗಳ ಸುತ್ತಲೂ ಸ್ವಚ್ಛತೆ ಕಾಪಾಡಿ ಗಿಡಮರಗಳನ್ನು ಬೆಳೆಸಿ ದುಶ್ಚಟ ಮುಕ್ತ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಗ್ರಾಮ ಅಭಿವೃದ್ಧಿ ಯೋಜನೆಯಿಂದ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಎಂದರು. ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮೋಹನ್ ಕುಮಾರ್ ಮಾತನಾಡಿ, ಇಂದು ಈ ಕೆರೆಯಲ್ಲಿ ಬಾಗಿನ ಅರ್ಪಿಸಲಾಗಿದೆ. ಪ್ರತಿ ವರ್ಷ ಉತ್ತಮ ಮಳೆ ಬೆಳೆ ಆಗಲಿ ಎಂದರು.
ಗ್ಯಾರಘಟ್ಟ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಶೀಲಾ ಶಶಿಧರ್ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶೇಕಡ ಐವತ್ತರಷ್ಟು ಜನರಿಗೆ ಈಗಾಗಲೇ ತಲುಪಿದೆ. ಕೆರೆಗಳ ಅಭಿವೃದ್ಧಿ ನಾವೆಲ್ಲರೂ ಕೈಜೋಡಿಸಬೇಕು, ಸ್ವಚ್ಛತೆ ಕಾಪಾಡೋಣ, ಪಂಚಾಯಿತಿ ವತಿಯಿಂದ ಉದ್ಯಾನವನವನ್ನು ನಿರ್ಮಾಣ ಮಾಡಲಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಕೆರೆ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ದಕ್ಷಿಣಾಮೂರ್ತಿ ಮನು, ಗ್ರಾಮ ಪಂಚಾಯತ್ ಸದಸ್ಯ ಲೋಕೇಶ್, ಚಿಕ್ಕಹೊನ್ನವಳ್ಳಿ ನಂದಿನಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಶಶಿಧರ್, ಜಿಲ್ಲಾ ಜನಜಾಗೃತಿ ಸಮಿತಿ ಸದಸ್ಯರಾದ ಮಲ್ಲಿಗಪ್ಪ ಆಚಾರ್, ಕ್ಷೇತ್ರ ಯೋಜನಾಧಿಕಾರಿ ಉದಯ್ ಕೆ, ಕೆರೆ ಅಭಿಯಂತರ ಭರತ್, ಇಟಾಚಿ ಮಾಲೀಕ ಶಶಿಧರ್, ಶ್ರೀ ಕ್ಷೇತ್ರ ಗ್ರಾಮ ಅಭಿವೃದ್ಧಿ ಯೋಜನೆಯ ಕೃಷಿ ಮೇಲ್ವಿಚಾರಕರಾದ ಪ್ರಮೋದ್ ಕುಮಾರ್, ಹೊನ್ನವಳ್ಳಿ ವಲಯದ ಮೇಲ್ವಿಚಾರಕರಾದ ಪರಶಿವಮೂರ್ತಿ ಸೇರಿದಂತೆ ರಟ್ಟಿನಹಳ್ಳಿ ಕೆರೆ ಅಭಿವೃದ್ಧಿ ಸಮಿತಿಯ ಸದಸ್ಯರು, ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಒಂದು ನೀರು ಕೊಡುವ ವ್ಯವಸ್ಥೆಯನ್ನು ಮಾಡಿದ್ರು. ಯಾವುದು ಟ್ಯಾಂಕರ್ ಮೂಲಕ ಎಲ್ಲ ಮನೆ ಮನೆಗೆ ನೀರು ಕೊಡುವ ಅಂತ. ಆ ನೀರು ಕೊಡುವ ಅಂತ ಬಂದಾಗ ಆ, ನೀರು ಕೊಟ್ಟರೆ ಆ ಕ್ಷಣಿಕ ಆಗತ್ತೆ. ಬದಲಾಗಿ ಪರ್ಯಾಯ ಏನು ವ್ಯವಸ್ಥೆ ಮಾಡ್ಬೋದು ಅಂತ ಆದಾಗ ಕೆರೆಗಳ ಅಭಿವೃದ್ಧಿ ಮಾಡುವ, ಅಂದ್ರೆ ಒಂದು ಊರು ಒಂದು ಕೆರೆ, ಆ ಕೆರೆ ಇದ್ರೆ ಅದು ಅದ್ಭುತವಾಗಿರುತ್ತೆ ಅನ್ನುವಂಥ ಕಲ್ಪನೆ ಇಟ್ಟುಕೊಂಡು ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಮಾಡಿದ್ದು. ಇವತ್ತು ಸುಮಾರು ಏಳ್ನೂರ ಎಪ್ಪತ್ತು ಏಳ್ನೂರ ತೊಂಬತ್ತೆರಡರಷ್ಟು ಕೆರೆಗಳು ನಾವು ಆ, ರಾಜ್ಯಾದ್ಯಂತ ಮಾಡಿದ್ದೇವೆ. ನಮ್ಮ ತುಮಕೂರು ಜಿಲ್ಲೆಯಲ್ಲೂ ಅರವತ್ತು ಕೆರೆಗಳು ಮಾಡಿದ್ದೇವೆ. ನಮ್ಮ ತಿಪಟೂರು ತಾಲೂಕಿನವರು ಎಂಟು ಕೆರೆಗಳ ನಿರ್ಮಾಣವನ್ನು ಮಾಡಿದ್ದೇವೆ. ಇವತ್ತು ನಮಗೆ ತುಂಬಾ ಖುಷಿ ಆಗುತ್ತೆ. ಒಂದೆರಡು ಮೂರು ತಿಂಗಳ ನಾಲ್ಕು ತಿಂಗಳ ಹಿಂದೆ ಆ, ನಾವು ಈ ಕೆರೆಗೆ ಗುದ್ದಲಿ ಪೂಜೆ ಮಾಡಿದ್ದೆವು, ಈ ಕೆರೆ ಮಾಡಿಕೊಡ್ತೇವೆ ಅಂತ. ಸ್ವಲ್ಪ ಆ, ಕೆರೆಗಳ ಮಣ್ಣು ಹೂಳೆತ್ತಬಾರ್ದು ಅನ್ನುವಂಥ ಸಲ ಸ- ಇದು ಬಂದದ್ರಿಂದ ನಾವು ಒಂದ್ ಎರಡು ಮೂರು ತಿಂಗಳು ನಿಲ್ಲಿಸಿದ್ದೆವು. ಅದು ಬಿಟ್ಟರೆ ಅದು ಅವತ್ತು ಒಂದು ಎರಡು ತಿಂಗಳು ಮೂರು ತಿಂಗಳೇ ಆ ಕೆರೆಗಳ ಫೈನಲ್ ಆಗ್ತಿತ್ತು. ಇವತ್ತು ಮಳೆ ಬಂದು ಇಲ್ಲಿ ಕೆರೆ, ಈ ಕೆರೆಯಲ್ಲಿ ಇವತ್ತು ನಾವು ನಮ್ಮ ಸರ್ನ ಮೂಲಕ ಹಸ್ತಾಂತರ ಮಾಡಿದ್ದೇವೆ, ಬಾಗಿನ ಅರ್ಪಣೆ ಮಾಡಿದ್ದೇವೆ. ಆ ಮಂಜುನಾಥ ಸ್ವಾಮಿಯ ಕ್ಷೇತ್ರದ ಆ ನೇತ್ರಾವತಿಯ ನದಿಯ ತೀರ್ಥ ಈ ರಟ್ಟೆನಹಳ್ಳಿಯಲ್ಲಿ ಹರಿಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ತೇನೆ. ಆದಷ್ಟು ಮಳೆ ಬಂದು ಇಲ್ಲಿಗೆ ಯಾವತ್ತು ನಾವು ಇದು ಕೆರೆಗಳ ನಿರ್ಮಾಣ ಮಾಡಿದ್ರಿಂದ ಸರ್, ಮೊನ್ನೆಂದು ಗುಬ್ಬಿ ಪಟ್ರಾವತದ ಅಲ್ಲಿಗೆ ನಾನು ಹೋಗಿದ್ದೆ. ಅಲ್ಲಿ ಅವರು ಕೆರೆಗಳ ನಿರ್ಮಾಣ ಮಾಡಿದಾಗ ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತರಲ್ಲಿ ಕೆರೆ ನಿರ್ಮಾಣ ಮಾಡಿದರು. ಅವ್ರು ಕೇಳ್ತಾರೆ, ಸರ್ ನಾನು ಕೆರೆ ಆ, ಮಾಡಿ ಇನ್ನು ನಾಲ್ಕು ವರ್ಷ ಆಯ್ತು, ನಾವು ಆ ಕೆರೆ ಮಾಡಿದ ಒಂದು ಹದಿನೆಂಟು ದಿನದಲ್ಲಿ ನಾವು ಡ್ಯಾಮ್ನ ನೀರು ಬಿಟ್ಟರು. ಇವತ್ತು ನಮ್ಮ ಕೆರೆ ಫುಲ್.
ಸುಮಾರು ಐವತ್ತು ಪರ್ಸೆಂಟ್ ಏನ್ ಕರ್ನಾಟಕದ ಟೋಟಲ್ ಪಾಪ್ಯುಲೇಷನ್ ನಾವು ರೀಚ್ ಮಾಡಿದೀವಿ ಅಂತ ಅವ್ರ ಅಂಕಿ ಅಂಶ ಕೊಡ್ಬೇಕಾದ್ರೆ ಹೇಳಿದ್ರು. ಅದು ನಿಜ ಒಂದು ಆ, ಸಂತೋಷದ ವಿಚಾರ. ಯಾಕಂದ್ರೆ ಕೇವಲ ವೈಯಕ್ತಿಕ ಫ್ಯಾಮಿಲಿಗಳಿಗೆ, ಕುಟುಂಬಗಳಿಗೆ ಆರ್ಥಿಕ ಶಕ್ತಿಯನ್ನ ತುಂಬಿಟ್ಟು ಅವ್ರನ್ನ ಸದೃಢನಾಗಿ ಮಾಡೋದ್ರ ಜೊತೆಗೆ ಸಮಾಜಕ್ಕೆ ಬೇಕಾದಂತ ಹಲವಾರು ಯೋಜನೆಗಳನ್ನ ಆ, ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನೀಡ್ತಿರುವಂತದ್ದು ನಿಜ ಶ್ಲಾಘನೀಯ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಏನು ಕೆರೆ ಅಭಿವೃದ್ಧಿ ತಗೊಂಡಿರುವಂತದ್ದು, ಅದೇ ರೀತಿ ಆರ್ ಒ ಪ್ಲಾಂಟ್ ಇನ್ಸ್ಟಾಲೇಷನ್ ಮಾಡಿಸುವಂತದ್ದು, ಮತ್ತೆ ವಾತ್ಸಲ್ಯ ಅಂತ ಮನೆ ನಿರ್ಮಾಣ ಮಾಡುವಂಥದ್ದು, ಆ ಇನ್ನು ಹಲವಾರು ಕಾರ್ಯ ಕಾರ್ಯಕ್ರಮಗಳು, ಸ್ಕಾಲರ್ಶಿಪ್ ಕೊಡುವಂಥದ್ದು, ವೃದ್ಧಾಪ್ಯ ವೇತನ, ನಾನು ಹಲವಾರು ಕಾರ್ಯಕ್ರಮಗಳು ಭಾಗಿಯಾಗಿದ್ದೀನಿ. ನಿಜ ಈಗ ನಾವು ಕೆಲವ್ರನ್ನ ನನ್ನ ಲಾಸ್ಟ್ ಟೈಮ್ ಗುರುಗಳಲ್ಲಿ ಪಂಚಾಯತಿಗೆ ಹೋದಂತ ಸಂದರ್ಭದಲ್ಲಿ ಹೇಳಿದ್ದೆ, ಯಾವ್ದೋ ಒಬ್ರು ವೃದ್ಧೆಗೆ ಒಂದು ಮನೆನ ಕೊಟ್ಟಿದ್ರು ವಾತ್ಸಲ್ಯ ಯೋಜನೆಯಲ್ಲಿ. ಯಾಕೆ ಇವರು ಇವ್ರ ಆಯ್ಕೆ ನಮ್ ಕಡೆಯಿಂದ ಯಾಕೆ ಆಗ್ಲಿಲ್ಲ ಅಂತ ನಾನು ಕೇಳಿದೆ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿದ್ರು ಮತ್ತೆ ನಮ್ಮ ಪಿ ಡಿ ಅವರಿದ್ರು. ಆ ಸಂದರ್ಭದಲ್ಲಿ ಹೇಳಿದ್ರು, ಆ ಕೆಲವು ಆ ಕಾನೂನಲ್ಲಿರುವಂತ ತೊಡಕುಗಳಿರ್ಬೋದು, ಆ ಕೆಲವು ಶಾರ್ಟ್ ಕಮಿಂಗ್ಸ್ ಇಂದ ಕೊಡಕ್ಕಾಗಿಲ್ಲ.
ಇಲ್ಲ, ಈಗ ಮಾಡಿಸೋದಿಲ್ಲನ.
ಅದಕ್ಕೋಸ್ಕರ ನಾವೇ ಗ್ರಾಮದವರೆಲ್ಲ ಸೇರ್ಕೊಂಡು ಇದ್ರಲ್ಲಿ ಕೊಡಕ್ ಅವಕಾಶ ಇದೆ, ಪ್ರಾವಿಷನ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಮಾಡಿದೀವಿ ಸರ್ ಅಂತ ಹೇಳಿದ್ರು. ಅದು ನಿಜ. ಒಂದು ಎಲ್ಲಿ ಆ, ಕೆಲವು ಸಣ್ಣ ಪುಟ್ಟ ಶಾರ್ಟ್ ಕಮಿಂಗ್ಸ್ ತೊಡಕುಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಒಪ್ಕೋತೀನಿ ಅದನ್ನ.
ಅದು ನಾಡ ಕಚೇರಿಲಿ ಮೊಬೈಲ್ ನಂಬರ್ ಲಿಂಕ್ ಮಾಡಿಸ್ಬೇಕು ಅಷ್ಟೆ. ಹ್ಞೂ, ಸರಿ, ಮಾಡಿ
ಬಟ್ ಈ ಹ್ಯಾಂಡ್ ಇನ್ ಹ್ಯಾಂಡ್ ಹೋದಂತ ಸಂದರ್ಭದಲ್ಲಿ ಆ, ಯಾರು ಸಹ ಆ, ಏನು ಸೌಲಭ್ಯಗಳು ಸಿಗ್ಬೇಕು ಅದರಿಂದ ವಂಚಿತರಾಗಲ್ಲ ಅನ್ನೋದು ನನ್ನ ನಂಬಿಕೆ.
ಮಾಡ್ತಾರೆ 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 ಮಾಡಿಸಿ ಮಾಡಿಸ್ತೀವಿ. ಹ್ಞೂ.
ಆಮೇಲೆ ಎಲ್ಲಾದ್ರದ್ದು ಜವಾಬ್ದಾರಿ ಇರ್ತದೆ. ಈ ಸಮಾಜ ಯಾವ ರೀತಿ ಅಂದ್ರೆ, ಈಗ ನೀವೆಲ್ಲ ಸೇರ್ಕೊಂಡು ಒಪ್ಪಿಗೆ ಕೊಟ್ಟ ಮೇಲೆ ಮಾತ್ರ ಅವರು ತಗೋತಾರೆ ಇದನ್ನ, ಹಾಗೆ ತಗೊಳಲ್ಲ. ನಂತರ ಗ್ರಾಮ ಪಂಚಾಯತಿಗೆ ಬರ್ತದೆ, ಅವರು ಒಪ್ಕೋತಾರೆ, ಅದಾದ್ಮೇಲೆ ಅಭಿವೃದ್ಧಿ ಕೆಲಸ ಆಗ್ತದೆ. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು, ಈಗ ನಾವು ಕೆಲಸ ಮಾಡಿಸಿದಾಗ ತುಂಬಾ ಕಮ್ಮಿ ಬಂತು, ಮತ್ತೆ ಬೇರೆ ಇನ್ನೊಂದು ಬೋರ್ಡ್ ಬಂದಿತ್ತು, ಅಮೃತ ಸರೋವರ ಅಂತ ಬಂದಿತ್ತು ಅಂತ. ಆಕ್ಚುಲಿ ಅದು ತಪ್ಪು. ಬ- ಯಾವಾಗ ಆತರ ಆಗ್ತದೆ ಅಂದ್ರೆ, ಗ್ರಾಮಸ್ಥರಿಗೆ ಜನರಿಗೆ ಅವೇರ್ನೆಸ್ ಇಲ್ಲ, ಅದಿಲ್ಲ ಅಂತ ಸಂದರ್ಭದಲ್ಲಿ. ಮತ್ತೆ ಅದೊಂದೇ ಅಂತಲ್ಲ, ಅಧಿಕಾರಿಗಳು ಇರ್ಬೋದು, ಎಲ್ಲರೂ ನೈತಿಕವಾಗಿ ನಡ್ಕೊಳ್ಳೋಂಥದ್ದು ಇರ್ತದೆ ಸಮಾಜದಲ್ಲಿ. ಯಾರಿಗೆ ಇಲ್ಲ ಅಂತವ್ರಿಗೆ ತಲುಪಿಸೋಂಥದ್ದು ಇರ್ತದೆ, ನಮ್ ಜವಾಬ್ದಾರಿ ಇರ್ತದೆ. ಯಾವಾಗ ಜನರಲ್ ಅವೇರ್ನೆಸ್ ಬರ್ತದೆ ಮತ್ತೆ ಅಧಿಕಾರಿಗಳು ಸಹ ನೈತಿಕತೆಯನ್ನ ಕಾಪಾಡ್ಕೊಂಡು ಕೆಲಸ ಮಾಡಿದಂತ ಸಂದರ್ಭದಲ್ಲಿ ನಿಜವಾದ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ.
ಸದಸ್ಯರುಗಳಿಗೂ ನಮಿಸುತ್ತಾ, ಈ ಕ- ನಮ್ಮವರ ಕೆರೆ ನಮ್ಮ ಕೆರೆ ನಾವು ನಮ್ಮೂರಲ್ಲಿ ಯಾವುದೇ ತೊಂದರೆ ಇಲ್ಲದಂತೆ ಕ್ಲೀನಾಗಿ ಎಲ್ಲರೂ ಮಾಡಿಕೊಟ್ಟಿದ್ದಾರೆ. ಯಾವುದೇ ಒಂದು ಚೂರು ತೊಂದರೆ ಇಲ್ದಂಗೆ ನಮ್ಮ ಕೆರೆ ನಡೆದಿದೆ. ಆದ್ರಿಂದ ಈ ವರ್ಷ ನಮಗೆ ಮಳೆ ಬೆಳೆ ಆಗಲಿ, ನಮ್ಮ ರೈತರು ಉತ್ತಮ ಬೆಳೆ ಆಗಲಿ, ಉತ್ತಮ ಬೆಲೆ ದೊರಕಲಿ ಅಂತ ಕೇಳ್ತಾ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಗೆ ನಮಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಅಭಿವೃದ್ಧಿ ಯೋಜನೆ ನಮ್ಮ ಕರ್ನಾಟಕದಾದ್ಯಂತ ಸೇವೆಯನ್ನ ಮಾಡ್ಕೊಂಡು ಬಂದು ಇವತ್ತು ಐವತ್ತು ಪರ್ಸೆಂಟ್ ಜನಗಳಿಗೆ ಅವರ ಸೇವೆ ತಲುಪಿದೆ ಅನ್ನೋದನ್ನ ಅಂಕಿಅಂಶಗಳ ಮೂಲಕ ನಮ್ಮ ಅಧಿಕಾರಿಗಳು ತಿಳಿಸಿದ್ದಾರೆ. ಇದೊಂದು ಗ್ರೇಟ್ ವಿಚಾರ. ಯಾಕಂದ್ರೆ ದೇಶದಲ್ಲಿ ನಮ್ಮ ರಾಜ್ಯ ಒಂದು ಅದೃಷ್ಟ ಧರ್ಮಸ್ಥಳ ಅಂತ ಒಂದು ಕ್ಷೇತ್ರವನ್ನ ನಮ್ಮ ರಾಜ್ಯದಲ್ಲಿ ನಾವು ಕಾಣ್ತಾ ಇರೋದು ನಮ್ಮ ರಾಜ್ಯದ ಒಂದು ಒಂದು ಗೌರವದ ಪ್ರಶ್ನೆ. ಇವತ್ತು ನಮ್ಮೂರು ನಮ್ಮ ಕೆರೆ ರಟ್ಟೆನಹಳ್ಳಿ ಗ್ರಾಮದಲ್ಲಿ ಏಳು ನಲವತ್ತಾರನೇ ಕೆರೆಯನ್ನ ಹಸ್ತಾಂತರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಹಿಂದೆ ರಾಜರ ಕಾಲದಲ್ಲಿ ಕೆರೆಗಳನ್ನು ಕಟ್ಟೋದು ತುಂಬಾ ಕಷ್ಟ ಇತ್ತು, ಇವತ್ತು ಕಷ್ಟ ಇರ್ಲಿಲ್ಲ. ಆದ್ರೂ ಕೂಡ ನಮ್ಮ ಜನಗಳು ಈ ವಿಚಾರದಲ್ಲಿ ಕೈ ಜೋಡಿಸ್ತಿಲ್ಲ ಇತ್ತೀಚೆಗೆ ಇಂತ ಹೇಳ್ತಾ ಆ, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಿಗೆ ನಾನು ಇನ್ನೂ ಒಂದು ಸಲ thanks ಅನ್ನ ಹೇಳ್ತಾ ಇದ್ದೀನಿ. ಈ ಒಂದು ನಮ್ಮ ಗ್ಯಾರ್ಗಟ್ಟ ಪಂಚಾಯತಿ ಒಂದು ಎಲ್ಲಾ.